ಕಾನೂನಂತೆ ಕಾನೂನು, ಆಫೀಸ್ ಅಂತೆ ಆಫೀಸು, ಕಾನೂನಂತೆ ಕಾನೂನು. ಪುರಸಭಾ ಆಡಳಿತ ಅಧಿಕಾರಿಗಳಿಗೆ, ಪುರಸಭಾ ಆಡಳಿತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ.
ಜಾತಿವಾದಿ ಚಂದಾಪುರ ಪುರಸಭಾ ಮುಖ್ಯಾಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್ಕಾರಂತೆ ಸರ್ಕಾರ,
ಇವರಪ್ಪನಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಇವರಪ್ಪನಂತೆ ಕಾನೂನು.
ಬೇಕೇ ಬೇಕು, ಜಾತಿವಾದಿ ಪುರಸಭಾ ಅಧಿಕಾರಿಗಳಿಗೆ,
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಪುರಸಭಾ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಜನವಿರೋಧಿ ಮಂಜುನಾಥ್ ಸಿಇಒಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಮನುವಾದಿ ಸಿಇಒಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಂಬೇಡ್ಕರ್ ವಿರೋಧಿ ಪುರಸಭಾ ಸದಸ್ಯರುಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಾತಿವಾದಿ ಪುರಸಭೆ ಸದಸ್ಯರಿಗೆ
DSS ಜಿಂದಾಬಾದ್.
ಸಿಇಒ ಮಂಜುನಾಥ್ಗೆ, 420 ಸಿಇಒ ಮಂಜುನಾಥ್ಗೆ, 11 ಗಂಟೆ ಆದರೂ ಕಚೇರಿಗೆ ಬರದ ಸಿಇಒ ಮಂಜುನಾಥ್ಗೆ, ಅಂಬೇಡ್ಕರ್ ಭವನಕ್ಕೆ ಖಾತೆ ಮಾಡದ ಸಿಇಒ ಅಧಿಕಾರಿಗೆ, ದಲಿತ ವಿರೋಧಿ ಸಿಇಒ ಮಂಜುನಾಥ್ಗೆ,
ದಲಿತ ವಿರೋಧಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ,
ಹೇಳಿ ಧಿಕ್ಕಾರ.
ಜಾತಿವಾದಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಮಾನಗೆಟ್ಟ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಲಜ್ಜೆಗೆಟ್ಟ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ, ಅಯ್ಯಯ್ಯೋ, ಸತ್ತೋದ್ನಪ್ಪ ಸತ್ತೋದ,
ಮಂಜುನಾಥ ಸತ್ತೋದ,
ಸತ್ತೋದ್ನಪ್ಪ ಸತ್ತೋದ,
ಮಂಜುನಾಥ ಸತ್ತೋದ, ಸತ್ತೋದ, ಸತ್ತೋದ.
ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಜಾತಿವಾದಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿ ಚಂದಾಪುರ ಪುರಸಭಾ ಸದಸ್ಯರುಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಜಾತಿವಾದಿ ಚಂದಾಪುರ ಪುರಸಭಾ ಸದಸ್ಯರುಗಳಿಗೆ,
ಧಿಕ್ಕಾರ,
ಮನುವಾದಿ ಚಂದಾಪುರ ಪುರಸಭಾ ಸದಸ್ಯರುಗಳಿಗೆ, ಅಂಬೇಡ್ಕರ್ ವಿರೋಧಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ ಬೇಕೇ ಬೇಕು.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು.
ಅಲ್ಲೇ ಕುತ್ಕೊಳ್ರಿ.
ಅಂಬೇಡ್ಕರ್ ಭವನಕ್ಕೆ ಅಡ್ಡಿಪಡಿಸಿದ ಪುರಸಭಾ ಸದಸ್ಯರಿಗೆ ಹೇಳಿ ಧಿಕ್ಕಾರ. ಜಾತಿವಾದಿ ಪುರಸಭೆ ಸದಸ್ಯರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಜಾತಿವಾದಿ ಸಿಇಒ ಮಂಜುನಾಥ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಜಾತಿವಾದಿ ಸಿಇಒ ಮಂಜುನಾಥ್ಗೆ ಹೇಳಿ ಧಿಕ್ಕಾರ. ಜಾತಿವಾದಿ ಪುರಸಭೆ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ.
ಅಂಬೇಡ್ಕರ್ ವಿರೋಧಿ ಪುರಸಭೆ ಸದಸ್ಯರಿಗೆ, ಅಂಬೇಡ್ಕರ್ ಜಾಗವನ್ನು ಕಬಳಿಸುವ ಪುರಸಭೆ ಸದಸ್ಯರಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಕಾನೂನಂತೆ ಕಾನೂನು,
ರಪ್ಪಂದಂತೆ ಕಾನೂನು,
ಕಾನೂನಂತೆ ಕಾನೂನು,
ರಪ್ಪಂದಂತೆ ಕಾನೂನು,
ಕಚೇರಂತೆ ಕಚೇರಿ,
ರಪ್ಪಂದಂತೆ ಕಚೇರಿ.
ಪುರಸಭಾ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ.
ದಲಿತ ವಿರೋಧಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ದಲಿತ ವಿರೋಧಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ, ಜಾತಿವಾದಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಕೋಮುವಾದಿ ಚಂದಾಪುರ ಪುರಸಭಾ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ.
ಬಡವರ ವಿರೋಧಿ ಚಂದಾಪುರ.
ಮತ್ತೆ ಇವತ್ತು ಎತ್ಕೊಂಡೋಗಿ ತಿರ್ಗಾ ಮತ್ತೆ ನೀವು ಸಭೆ ಒಳಗಡೆ ನೀವು ಇದನ್ನ ಎತ್ಕೊಂಡೋಗಿ ಪಾಯಿಂಟ್ ನೀವು ಇಟ್ಟಿದ್ದೀರಿ ಅಂದ್ರೆ ಎಷ್ಟು ಮಾತ್ರ ಸರಿ? ನೀವು ಯಾವ ತರ ಮಾಡಿದಿರ ಕೆಲಸನ? ಒಂದು ವಿಚಾರವನ್ನ ಎರಡು ಸಲ ಪುರಸಭೆ ಅಧ್ಯಕ್ಷಗಳನ್ನ, ಉಪಾಧ್ಯಕ್ಷಗಳನ್ನ ಮತ್ತೆ ಮೆಂಬರ್ಗಳನ್ನ, ಕೌನ್ಸಿಲರ್ಗಳನ್ನ ಕೂರಿಸ್ಕೊಂಡು ಎರಡು ಸಲ ಸಭೆ ಮಾಡ್ತಾರ, ಎರಡು ಸಲ ಪಾಸ್ ಮಾಡ್ತಾರ ರಿಜಿಸ್ಟ್ರೇಷನ್? ಇದು 92ರಲ್ಲಿ ಆಗಿದೆ, 97ರಲ್ಲಿ ಆಗಿದೆಯಲ್ಲ, ಮತ್ತೆ ಯಾಕೆ ಎತ್ಕೊಂಡಿದ್ರಿ?
97ರಲ್ಲಿ ಅಂಬೇಡ್ಕರ್ ಹೇಳಗಂಟ ಕೇಳಿ, ಒಂದ್ ಮೊನ್ನೆ ಹೋದ್ 3 ತಿಂಗಳ ನಿಮ್ಮ ಹತ್ರ ಬಂದು ಮಾತಾಡ್ಕೊಂಡು ಹೋಗಿದ್ದೀವಿ. ಇದೇ ಕತೆ ಹೇಳಿದ್ರು ಜಿಲ್ಲಾಧಿಕಾರಿಗಳು, ನಿಮ್ಗೆ ಲೆಟರ್ ಮಾಡಿದಾರೆ. ಅದು ಅರ್ಥ ಆಯ್ತಾ? ಈಗ ಒಂದು ಸರಿ ನೀವು ಗ್ರಾಮ ಪಂಚಾಯತಿ ಇದ್ದಾಗ 97ರಲ್ಲಿ ಅಂಬೇಡ್ಕರ್ ಭವನ ಮಂಜೂರು ಮಾಡಿದ್ಮೇಲೆ, ರೆಜುಲೇಷನ್ ಮಾಡಿ ರೆಕಾರ್ಡ್ ಆದ್ಮೇಲೆ ತಿರ್ಗಾ ನೀವು ಮೀಟಿಂಗ್ ಅಲ್ಲಿ ಇಟ್ಕೊಳ್ಳೋಕೆ ರೆಜುಲೇಷನ್ ಮಾಡ್ತಾ ನಿಮ್ಗೆ ಜಿಲ್ಲಾಧಿಕಾರಿಗಳು ಏನು ಆದೇಶ ಮಾಡಿರೋದು? ಮೀಟಿಂಗ್ ಮಾಡಂತ ಹೇಳೋರು ನಿಮ್ಗೆ ಏನು ಬಾಡಿನಲ್ಲಿ ಇಟ್ಟು ಮೀಟಿಂಗ್ ಮಾಡೋದು?
ಸರ್ಕಾರದ ಪುರಸಭೆ ಭವನ.
ಯಾವುದು? ಅಲ್ಲಲ್ಲ, ಈಗ
ಇರಿ, ಇರಿ ಸರ್, ಒಂದ್ ನಿಮಿಷ. ಹೇಳಿ ಹೇಳಿ.
ಡೀಟೇಲ್ ತರಿಸ್ತೀನಿ, ಡೀಟೇಲ್.
ಯಾವಾಗ ಸರ್ ಡೀಟೇಲ್ಸ್? ಈ ಮೊನ್ನೆ ಅಂತ ಮೊನ್ನೆ ನಮ್ಮ ಮುಂದೆ ಹೇಳಿದ್ವಿ ನೀವು. ಮೊನ್ನೆ ಏನಂತ ಹೇಳಿದ್ವಿ?
ಯಾರು ಅದನ್ನ ಸಭೆಲಿ ಇಕ್ಕಂಗೆ ಇಲ್ಲ, ಸಭೆಲಿ ಇಕ್ಕಂಗೆ ಇಲ್ಲ, ಅದನ್ನ ಸರ್ಕಾರದ ಜಾಗ ಅದು.
ಸಭೆನಲ್ಲಿ
ಸಭೆಗೆ ಏನ್ ಕೇಳ್ತೀರಿ ನೀವು?
ಇಂದಿರಾ ಕ್ಯಾಂಟೀನ್ ಮಾಡಿದಾರೆ, ಯಾವ ಸಭೆಯಲ್ಲಿ ತೀರ್ಮಾನ ಮಾಡಿದ್ರಿ ನೀವು? ದಾಖಲೆಗಳು ಕೊಡಿ. ಅದು ಇಂದಿರಾ ಆಗಿರಲ್ಲ. ನೀವು ಏನ್ ತಿಳ್ಕೊಂಡ್ಬಿಟ್ಟಿದ್ರಿ ನಮ್ಮನ್ನೆಲ್ಲ ನೀವು?
ಇಲ್ಲೇ ಕೊಡ್ತೀವಿ ನಾವು, ಇವಾಗಲೇ ಮಾಡ್ಬಿಡಿ.
ಸಬ್ಜೆಕ್ಟ್ ಅಲ್ಲಿ ಏನ್ ಹೇಳಿದ್ರು, ಈಗ ಇದನ್ನ ಕೂಲಂಕುಷ ಪರಿಶೀಲಿಸಿ ಮುಂದಿನ ಸಭೆಗೆ ತರಕ್ಕೆ ಹೇಳಿದ್ದಾರೆ.
ಮುಂದಿನ ಸಭೆಗೆ ಆಗೋದಿಲ್ಲ ಸರ್. ಅಂಬೇಡ್ಕರ್ ಜಾಗ ಎಲೆಕ್ಟೆಡ್ ಮೆಂಬರ್ ಪರ್ಮಿಷನ್ ಕೇಳೋದು ಯಾರು ಸರ್ ಅದು?
DC ಆದೇಶ ಮಾಡಿದ್ಮೇಲೆ
ಅಲ್ಲ,
ಸಭೆಗೆ ತರಲೇಬೇಕು. ಯಾವುದೇ
ಸರ್, ಈಗ ಇಂದಿರಾ ಕ್ಯಾಂಟೀನ್ ಮಾಡಕ್ಕೆ ರಿಜಿಸ್ಟ್ರೇಷನ್ ಮಾಡಿದ್ದೀರಾ?
ಯಾವ್ದು?
ಇಂದಿರಾ ಕ್ಯಾಂಟೀನ್
ತೆಗಿಯಪ್ಪ,
DC ಆದೇಶ, DC ಆದೇಶ ನೀವು ದೊಡ್ಡವರಾ? ನೀವು ದೊಡ್ಡವರಾ?
ಸರ್, ಯಾವುದೇ
ಅಂಬೇಡ್ಕರ್ ಭವನ ಜಾಗ ರಿಜಿಸ್ಟ್ರೇಷನ್ ಕಾಪಿ ಬೇಕು, ಮೀಟಿಂಗ್ ಅಲ್ಲಿ ಇರಬೇಕು. ದೇವಸ್ಥಾನ ಕಟ್ಟೋಕೆ ಎಲ್ಲ ಯಾರು ರಿಜಿಸ್ಟ್ರೇಷನ್ ಮಾಡಿದ್ದೀರಾ?
ಮಾಡಿದ್ದೀರಾ ದೇವಸ್ಥಾನ ಕಟ್ಟಕ್ಕೆ?
ರಿಜಿಸ್ಟ್ರೇಷನ್ ಮಾಡಿದ್ದೀರಾ?
ಇಂದಿರಾ ಕ್ಯಾಂಟೀನ್ ಮಾಡಿದ್ದೀರಾ? ರಿಜಿಸ್ಟ್ರೇಷನ್ ಮಾಡಿದ್ದೀರಾ?
ಕೊಡಿ ನೀವು.
ಇಂದಿರಾ ಕ್ಯಾಂಟೀನ್ ರಿಜಿಸ್ಟ್ರೇಷನ್ ಮಾಡಿದ್ದೀರಾ?
ಕೊಡಿ, ಇವಾಗ ಕೊಡಿ ಇಲ್ಲಿ.
ಆಯ್ತು, ಕೊಡ್ಸೋಣ ಈಗ.
ಹಾ, ಕೊಡಿ.
ತಾವು
ಇಲ್ಲಿದೆ ನೋಡಿ ಸರ್, ಇಲ್ಲಿ
ನಮ್ಮ ಖಾತಾ ಓಪನ್ ಮಾಡಿಲ್ಲ ಸರ್. ಖಾತಾ ಓಪನ್ ಮಾಡಿಲ್ಲ ಅವ್ರು.
ನಮ್ಗೆ ಬೇಡ, ನೀವು ಖಾತೆ ಮಾಡಂತ ನಾವು ಬಂದಿರೋದು ಇವಾಗ ನಾವು.
ಖಾತೆ ಇದೆ ಸರ್.
ಇದೇನಾಗಿದೆ 97ರಲ್ಲಿ ಏನಾಗಿದೆ ಅಲ್ವಾ? ಫಸ್ಟ್ ಪಂಚಾಯತಿ, ಆಮೇಲೆ ನಿಮ್ಮ ಪುರಸಭೆ. ಇಲ್ಲೇನೇನೆ ಅವತ್ತೇನೇನೆ ಪಂಚಾಯತಿ ಮುಖಾಂತರ ಅಲ್ಲಿರುವಂತ ಮೆಂಬರ್
ಸರ್,
ನಾನ್ ಮಾತಾಡ್ಬಿಡ್ತೀನಿ.
ಹೇಳಿ ಸರ್.
ಎಲ್ಲ ಮೆಂಬರ್ಸ್ ಎಲ್ಲ ಕುಳಿಸ್ಕೊಂಡು ಇದನ್ನು ಪಾಸ್ ಮಾಡಿ ಇದನ್ನ ಅವತ್ತು ಅನುಮತಿ ಮಾಡಿರೋದು, ಅವತ್ ಮಾಡಿರೋದು. ತಿರ್ಗಾ ಮತ್ತೆ ನೀವು ಪುರಸಭೆ ಬಂದಿದ ತಕ್ಷಣನೇ ಇವ್ರನ್ನೆಲ್ಲ ಕೇಳಿ
ಇಲ್ಲ, ಈ ವಿಚಾರ ನನಗೆ ಈ ವಿಚಾರ ಗೊತ್ತಿಲ್ಲ.
ಇವ್ರೇನ್ ಹೇಳಿದ್ದಾರೆ ಸರ್? ಇವ್ರೇನ್ ಹೇಳಿದ್ದಾರೆ? ಏ, ಇರಪ್ಪ ಒಂದ್ ನಿಮಿಷ, ಏ ಒಂದ್ ನಿಮಿಷ ಇರಪ್ಪ, ಏ ಒಂದ್ ನಿಮಿಷ ಇರಪ್ಪ.
ಇದು ಕೊಡಿ ಸರ್ ಇವಾಗ.
ಏ ಒಂದ್ ನಿಮಿಷ. ಇವ್ರ ಇದ್ಯಾರು ಸರ್ ಈ ಸೈನ್ ಇದು?
ಏನಪ್ಪ ADC ಸಾಹೇಬ್ರೆ,
ಏನಂತ ಅವ್ರೆ ನಿಮ್ ಮೆಂಬರ್
ಇಲ್ಲ, ವೆರಿಫಿಕೇಶನ್
ವೋಟ್ ಮಾಡಿಸ್ಕೊಂಡು ಅದನ್ನ ನಾನು ಕಳ್ಸ್ಕೊಳಕ್ ಹೇಳಿದ್ದಾರೆ.
ಸಭೆನೇ ತರಬೇಕು. ಏನಪ್ಪ ಪ್ರೊಸೀಜರ್ ಏನಪ್ಪ?
ಹಳೆ ತೆಗಿಬೇಕು.
ಸರ್, ಸರ್.
ಕೊಡಿ ಇವಾಗ. ಈಗ ಇಂದಿರಾ
ಅನೇಕ ತೆಗೆಯೋದಲ್ಲ ಸರ್ ಈಗ.
ಮತ್ತೆ
ಅಣ್ಣ, ಒಂದು ನಿಮಿಷ.
ಈಗಾಗಲೇ ರಿಸರ್ವೇಶನ್ ಆಗಿದೆ, ಅದರಂತೆ ಖಾತೆ ಮಾಡಿ.
ಅಣ್ಣ, ಈಗ ಅಣ್ಣ, ಒಂದು ನಿಮಿಷ, ಒಂದು ಎರಡು ನಿಮಿಷ, ಒಂದು ಎರಡು ನಿಮಿಷ. ರೆಸಲ್ಯೂಷನ್ ಪ್ರಶ್ನೆ ಅಲ್ಲ. ಈಗ ಇದಾದ್ಮೇಲೆ 97 ಅಂದ್ರೆ ಸರಿ ಸುಮಾರು 28 ವರ್ಷ ಆಗಿದೆ. 21 ವರ್ಷ ಆದ್ಮೇಲೆ ಇವ್ರು ಖಾತಾ ಮಾಡ್ಬೇಕಾಯ್ತು. ನಮ್ಮಲ್ಲಿ ಖಾತಾದಲ್ಲಿ ನಮ್ಮಲ್ಲಿ ಏನೂ ಇಲ್ಲ, ಖಾತಾ ಯಾವ್ದು ಮಾಡಿಲ್ಲ ಬುಕ್ಕಲ್ಲಿ. ಯಾರ್ದು? ಯಾರು ನಮ್ಮ ಅಧಿಕಾರ ಅಂತ ಇರ್ಬೋದು ಅಲ್ಲ ಹೇಳೋದು. ಈಗ ಅವ್ರು ಮಾಡ್ಬೇಕಾಯ್ತು ಸರ್ ಮೇಡಮ್, ನಾವೇ ಈಗ ತಾವು ರಿಕ್ವೆಷನ್ ಕೊಟ್ಟಿದ್ದೀರಾ ಅಣ್ಣ.
ಇವಾಗ ಸರಿ ಮಾಡ್ಬೇಕಾಗಿರುತ್ತೆ ಅದನ್ನ.
ಒಂದು ನಿಮಿಷ ಅಣ್ಣ, ಈಗ ಅಲ್ಲ, ಕೇಳಿ ನೋಡಿ.
DC ಸಾಹೇಬ್ರು ಹೇಳಿರೋದೇನಂದ್ರೆ ಸ್ಪಾಟ್ ಮಾತ್ರ ಮಾಡ್ಬೋದು. ರೆಜುಲೇಷನ್ ಅಂತ ಖಾತೆ ಮಾಡಪ್ಪ ಅಂತ ಹೇಳಿರೋದು.
ಒಂದು ನಿಮಿಷ ಅಣ್ಣ. ಈಗ ನಮ್ದು ಈ ಖಾತೆ ಮಾಡಕ್ ಏನ್ ಸಮಸ್ಯೆ ಇತ್ತಲ್ಲ, ನಮ್ಮಲ್ಲಿ ಯಾವುದೇ ಖಾತೆ ಇಲ್ದಿರೋದ್ರಿಂದ ಈ ವಿಷಯನ ಸಭೆಗೆ ತಂದ್ವಿ. ಸಭೆಯಲ್ಲಿ ಏನ್ ಮಾಡಿದ್ರು, ಆಯ್ತು ಪರಿಶೀಲನೆ ಮಾಡ್ತೀವಿ, ಮುಂದಿನ ಸಭೆಗೆ ತರಕ್ ಹೇಳಿದ್ರು. ಈಗ ನಮ್ಮ ಹಿರಿಯ ಸದಸ್ಯರಿದ್ದಾರೆ, ನಮ್ಮ ಕೋಮಿನ ಜನಾಂಗದ ಸದಸ್ಯರಿದ್ದಾರೆ. ಅವ್ರೇನ್ ಮಾಡ್ತಾರೆ, ಅಧ್ಯಕ್ಷರ ಹತ್ರ ಮಾತಾಡ್ತಾರೆ.
ಕೋರಮೆ ಕೇಳಿದ್ರೆ ನೀವು?
ಯಾರು?
ಕೋರಮೆ ಕೇಳಿದ್ರೆ ನೀವು?
ನಾವ್ ಯಾವ್ದು ಕೇಳಿಲ್ಲ.
ಕೋರಮೆ ಕೇಳಿದ್ರೆ 15 ಜನ ಒಂದು ಕಡೆ, ಒಬ್ರು ಒಂದು ಕಡೆ. ಕೋರಮೆ ಕೇಳಿದ್ರೆ ನೀವು?
ನಾವು ಕೇಳಿಲ್ಲ, ಕೋರಂ ನಾವು ಕೇಳಿಲ್ಲ.
ಅಲ್ಲ ಸರ್, ಒಂದ್ ನಿಮಿಷ. ಅಲ್ಲ ಸರ್, ಒಂದು ದೇವಸ್ಥಾನ ಕಟ್ಟೋದಕ್ಕೆ ಕೋರಂ ಇಲ್ಲ.
ಯಜಮಾನ್ರೆ, ಯಜಮಾನ್ರೆ,
ಸರ್, ಒಂದ್ ನಿಮಿಷ. ಒಂದು ದೇವಸ್ಥಾನ ಕಟ್ಟೋದಕ್ಕೆ
ಸೆಕ್ಷನ್ ಅಲ್ಲಿ ಇದೆ, ಏನ್ ಗೊತ್ತಾ?
ಸರ್ಕಾರಿ ಜಾಗ, ಸರ್ಕಾರಿ ಭವನ, ಕೋರಮೆ ಏನ್ ಬೇಕು? ಏನ್ ಇರ್ಬೇಕು ಕೋರಮ್? ಯಾವಾಗ ಕೋರಮ್ ಕೇಳಿದವನು?
ಕೇಳಿಲ್ಲ.
ಕೋರಮ್ ಕೇಳಿದ್ರೆ ಯಾವನು?
ವಿಷಯನ
ಕೋರಂ ಬೇಕಾ ನಿಮ್ಗೆ?
ನಾವ್ ಯಾರು ಕೇಳ್ತಾರಲ್ಲ.
ನಾವೇನು ವಿಚಾರಣೆ ಇರ್ತವ್ರಿಲ್ಲ.
ಅಲ್ಲ, ಕೋರಂ ಬೇಕಾ ಹೇಳ್ರಿ ನೀವೇನೆ.
ನಾವು ಏನು ಮನವಿ ಕೊಟ್ಟಿದ್ದೀರಾ?
ಈಗ ನಮ್ಮದು 93, 97ರಲ್ಲಿ ರೆಸಲ್ಯೂಷನ್ ಆಗಿರೋದು.
ಅಣ್ಣ, 28 ವರ್ಷ ಆಗಿದೆ.
ಅದಕ್ಕೆ ಪರ್ಮಿಷನ್ ಬೇಕು, ಎಲ್ಲ ಬೇಕು ಅಂತ ಹೇಳ್ತಾರೆ.
ಹೇಳೋಣ.
ಏನು ಇವಾಗ ಇಷ್ಟೊತ್ತು ನಡೆದಂತ ಈ ಅಂಬೇಡ್ಕರ್ ಭವನ್ ವಿಚಾರವಾಗಿ ಈ ಸಭೆಯಲ್ಲಿ ಒಂದು ತೀರ್ಮಾನ ಆಗಿದೆ. ಅವರು ಯಾರು CO ಅವರು ಈಗ ಹಳೆ ರೆಜುಲೇಷನ್ ಮೇಲೆನೆ ಅದು ಪರಿಶೀಲನೆ ಮಾಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಜಾಗದ ವಿಚಾರವಾಗಿ ಇವತ್ತು ಗಲಾಟೆ ಗದ್ದಲಗಳಾಯ್ತು. ಇಲ್ಲಿ ಪುರಸಭೆಯಲ್ಲಿ ಅದು ಸರ್ಕಾರಿ ಜಾಗ, ಸರ್ಕಾರಿ ಭವನಕ್ಕಾಗುವಂತ ಮುಂದಿನ ದಿನಗಳಲ್ಲಿ ಫ್ಯೂಚರ್ ಅಲ್ಲಿ ಸರ್ಕಾರಕ್ಕೆ ಸೇರ್ತೈತೆ, ಪುರಸಭೆಗೆ ಸೇರ್ತೈತೆ. ಏನಾದ್ರೂ ಅವಶ್ಯಕತೆ ರೆಜುಲೇಷನ್ ಮಾಡಿ ಸಭೆಯಲ್ಲಿ ಇಡಬೇಕು, ಬಾಡಿಗೆಗೆ ಇಡಬೇಕಂತ ಅವಶ್ಯಕತೆನೇ ಇಲ್ಲ. ಸರ್ಕಾರದ್ದೇ ಅದು, ಅದು ಖಾಸಗಿ ಸೊತ್ತಲ್ಲ. ಅದಕ್ಕೇನೋ ಇಲ್ಲಿ ಕುತಂತ್ರಗಳು ಮಾಡಿ ಕೆಲವು ಕೋಮುವಾದಿ ಶಕ್ತಿಗಳು ಅದನ್ನ ತಪ್ಸಕ್ ಪ್ಲಾನ್ ಮಾಡ್ತಾ ಇದ್ದಾರೆ. ಆ ತರ ಏನಾನ ಆದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡಿ ಇಲ್ಲಿ ಲಾಕ್ ಮಾಡ್ತೀರಿ, ಬೀಗ್ಲಾಕ್ತೀರಿ, ಕೆಲಸ ಮಾಡಕ್ ಬಿಡಲ್ಲ. ಸೋಮವಾರ ಆಗ್ಬೇಕದು.
ಅವೆಲ್ಲ ಹೆಂಗ್ ರೆಜುಲೇಷನ್ ಮಾಡಿದ್ದೀರಿ ನೀವು? ಮಾಡಿಲ್ಲ ಮತ್ತೆ ಅದಕ್ಕೆ ಯಾರು ಮಾಡಬೇಡಿ ನೀವು.
ರೆಸಲ್ಯೂಷನ್ ಖಾತೆ ಇಸ್ಕೋ.
ಕ್ಯಾನ್ಸಲ್ ಮಾಡಿ, ಅದೆಲ್ಲ ಕ್ಯಾನ್ಸಲ್ ಮಾಡ್ರಿ.
ಕಂದಾಯನೇ ಕೊಡಕ್ಕೆ ಇದು ತಗೋಬೇಡಿ ನೀವು. ಯಾರು ಕ್ಯಾನ್ಸಲ್ ಮಾಡಿ.
ನಿಮ್ಮ ಅಧಿಕಾರ ಇದೆ, ಕ್ಯಾನ್ಸಲ್ ಮಾಡ್ರಿ. ಅದನ್ನೆಲ್ಲ
ನೀವು ಯಾರು ಸುಂಕ ವಸೂಲಿ ಮಾಡಬೇಡಿ. ಮತ್ತೆ ಇನ್ಮೇಲೆ ಸುಂಕ ಎಲ್ಲ ಯಾಕೆ ವಸೂಲಿ ಮಾಡ್ತಾ ಇದ್ದೀರಾ ನೀವು?
ರಿಜಿಸ್ಟರ್ ಎಲ್ಲ ಕ್ಯಾನ್ಸಲ್ ಮಾಡಿ. ಅಕ್ರಮ ರಿಜಿಸ್ಟ್ರೇಷನ್, ಅಕ್ರಮವಾಗಿ ಟೆಂಡರ್ ಆಗಿದೆ ಅನ್ನೋದನ್ನ ಇದು ಕಂದಾಯ ಇಲಾಖೆ ಸಂಬಂಧಪಟ್ಟಿದ್ದು
ಈಗ ಸರ್
ಸಂಬಂಧಪಟ್ಟಿಲ್ಲ ನಿಮ್
ಅಂತ.
ಒಂದ್ ನಿಮಿಷ, ನಮಗೆ ಶನೇಶ್ವರನ ದೇವಸ್ಥಾನದ್ದು 65 ಅಡಿಗೆ 100 ಅಡಿ ಜಾಗ ದೇವಸ್ಥಾನ, ಶನೇಶ್ವರನ ದೇವಸ್ಥಾನನೇ 65 ಅಡಿಗೆ 100 ಅಡಿ ಇದೆಯಾ?
ಪುರಸಭೆ ಟೆಂಡರ್ ಎಲ್ಲ ಏನ್ ಕರೀತಾ ಇದ್ದೀರಿ ನೀವು ಮತ್ತೆ?
ದಾಖಲೆ ಬೇಕು. ಮತ್ತೆ ತಿರುಗಿ ಚೌಟ್ರಿ ಸಪ್ರೇಟ್ ದಾಖಲೆ ಬೇಕು. ಮತ್ತೆ ಮುಂದೆ ಅಂಗಡಿಗಳಿದಾವೆ, ಅಂಗಡಿಗಳು ದಾಖಲೆ ಕೊಡ್ಬೇಕು ನೀವು, ಆಯ್ತಾ?
ಆಮೇಲೆ ಇಂದಿರಾ ಕ್ಯಾಂಟೀನ್ ನನಗೆ ಮೊನ್ನೆ ಅದು ಕೊಡಿ, ಅದು ಕೊಡಿ. ಇವಾಗ ಯಾವ್ದಾದ್ರು ಹೆಂಗೆ ಯಾವ ಆಧಾರದ ಮೇಲೆ
ಆ ಜಾಗ ಬೇಕು.
ಈ ಸಾಧಾರಣ ಅರ್ಜಿ ಕೊಡಲ್ಲ, ಇಲ್ಲಿ ಮಾಹಿತಿ ಅರ್ಜಿ ಕೊಡೋಣ ನಿಮ್ಗೆ.
ಖಾತೆಗಳು ಮಾಡೋದು?
ಅದಾದ ಮಾಹಿತಿ ಕೊಡೋದು ನಾನು.
ಕೊಡಿ ಸರ್, ಮಾಹಿತಿ ಹಕ್ಕನ್ನು ಕೊಡಿ.
ರೆಸಲ್ಯೂಷನ್ ಕಾಪಿಗಳು ಕೊಡಿ.
ಮಾಹಿತಿ ಕೊಡಲ್ಲ ಅಥವಾ ಮಾಮೂಲಿ ಲೆಟರ್ ಕೊಡೋಣ?
ಅಣ್ಣ, ಮಾಹಿತಿ ಹಕ್ಕನ್ನು ಕೊಡಿ.
ಮಾಹಿತಿ ಹಾಕಲ್ಲ, ಅರ್ಜಿ ಕೊಡ್ತೀವಿ, ಕಾಪಿ ಕೊಡಿ.
ಅರ್ಜಿ ಕೊಡ್ತೀವಿ, ಅದು ಕೊಡ್ರಿ.
ಆಯ್ತಾ?
ಅರ್ಜಿ ಎಲ್ಲೋ ಒಬ್ರು ಮಾಹಿತಿ ಎಲ್ಲೋ ಒಬ್ರು ಹಾಕ್ರಿ. ಮಾಹಿತಿ ಒಂದೊಂದು ಇದು ಸಂಘಟನೆಯಿಂದ ಒಂದು ಸಂಘಟನೆ ಲೆಟರ್ ಒಂದು ಕೊಡ್ರಿ. ಎಲ್ಲರೂ ಒಂದು ಹಾಕ್ರಿ, ಒಂದು ಮಾಹಿತಿ ಎಲ್ಲರಿಗೂ ಕೊಡ್ಲಿ.
ಗೋಪಾಲ್.